ಫೇಲ್ ಆಗಿದ್ರು ಮತ್ತೆ ಪಾಸ್ ಆದಂಗ ರೀ ನಮ್ ಕೂಡ ಇವ. ಎಕ್ಸಾಮ್ ಬರ್ದಾನಂದ್ರ ನಮ್ ಖುಷಿನ, ಧೈರ್ಯ ಕೊಡ್ತೀವಿ ಮಕ್ಕಳಿಗೆ ಅಷ್ಟೇ.
ಸಾಮಾನ್ಯವಾಗಿ ಮಕ್ಕಳು ಫೇಲ್ ಆದ್ರೆ ಮನೆಯವರೆಲ್ಲ ಸಖತ್ ಬೈತಾರೆ, ಬೇಜಾರಾಗೋ ರೀತಿ ಮಾತಾಡ್ತಾರೆ. ಅದರಿಂದ ಒಂದಷ್ಟು ಬೇರೆ ಬೇರೆ ರೀತಿಯಾದಂತಹ ಅವಘಡಗಳಾಗಿರೋದನ್ನ ಕೂಡ ನಾವು ನೋಡಿದೀವಿ. ಆದ್ರೆ ಇಲ್ಲಿ ನೋಡಿ, ಅಪರೂಪದ ಘಟನೆ ಅಂತ ಹೇಳ್ಬೋದು. ಯಾಕಂದ್ರೆ SSLC ಎಕ್ಸಾಮ್ನಲ್ಲಿ ಫೇಲ್ ಆದ ಮಗನನ್ನ ಉತ್ತೇಜಿಸೋದಕ್ಕೆ ಈ ಕುಟುಂಬ ಕೇಕ್ ಕಟ್ ಮಾಡಿ ಸಂಭ್ರಮಿಸಿದೆ. ಇದು ನಡೆದಿರೋದು Bagalkot ಜಿಲ್ಲೆಯಲ್ಲಿ. ಫೇಲ್ ಆದ ಮಗನಿಗೆ ಕೇಕ್ ತಿನ್ನಿಸಿ ಅವರ ತಂದೆ ಧೈರ್ಯ ಹೇಳಿದ್ದಾರೆ. ಅವ್ರ ಜೊತೆ ಅವರ ಅಮ್ಮ ಹಾಗೆ ಅವರ ತಂಗಿ ಜೊತೆಗೆ ಅಜ್ಜಿ ಎಲ್ಲರೂ ಸೇರ್ಕೊಂಡು ಆತನಿಗೆ ಧೈರ್ಯ ಹೇಳೋ ಕೆಲಸ ಮಾಡಿದ್ದಾರೆ. ಅಭಿಷೇಕ್ ಯಲ್ಲಪ್ಪ ಚೊಳಚಗುಡ್ಡ ಅನ್ನೋ ಈ ವಿದ್ಯಾರ್ಥಿ SSLCಯಲ್ಲಿ ಫೇಲ್ ಆಗಿರೋದು. 625ಕ್ಕೆ 200 ಅಂಕವನ್ನ ಪಡೆದುಕೊಂಡು ಕೇವಲ 32% ಮಾತ್ರ ತೆಗೆದುಕೊಂಡು ಈತ ಫೇಲ್ ಆಗಿದ್ದು. ಇಲ್ಲಿ 6ಕ್ಕೆ 6 ಸಬ್ಜೆಕ್ಟು ಫೇಲ್ ಆಗಿದೆ. Bagalkot ಬಸವೇಶ್ವರ ಹೈಸ್ಕೂಲ್ನಲ್ಲಿ ಇಂಗ್ಲಿಷ್ ಮೀಡಿಯಂನಲ್ಲಿ ಈತ ಓದ್ತಾ ಇದ್ದ. ಫೇಲ್ ಆದ ಹಿನ್ನೆಲೆಯಲ್ಲಿ ಈತ ತುಂಬಾ ಬೇಸರದಲ್ಲಿದ್ದ. ಮಗನನ್ನ ನೋಡಿ ಈತನಿಗೆ ಸರ್ಪ್ರೈಸ್ ಮಾಡೋದಕ್ಕೆ, ಜೊತೆಗೆ ಇಷ್ಟೇ ಅಲ್ಲ ಜೀವನ, ಮತ್ತೆ ಎಕ್ಸಾಮ್ ಬರಿಬೋದು, ಪಾಸ್ ಆಗ್ಬೋದು ಅಂತ ಆತನಿಗೆ ಮೋಟಿವೇಟ್ ಮಾಡೋದಕ್ಕೆ ಆತನ ತಂದೆ ಕೇಕ್ ಕಟ್ ಮಾಡಿ ಅವನಿಗೆ ಧೈರ್ಯ ಹೇಳೋ ಕೆಲಸ ಮಾಡಿದ್ದಾರೆ. ಪರೀಕ್ಷೆ ಒಂದೇ ಜೀವನ ಅಲ್ಲ, ಮತ್ತೆ ಪ್ರಯತ್ನ ಮಾಡುವಂತ ಹೆಗಲ್ ಮೇಲೆ ಕೈ ಇಟ್ಟು ಧೈರ್ಯ ತುಂಬಿದ್ದಾರೆ. 15 ತಿಂಗಳ ಮಗುವಾಗಿದ್ದಾಗ 2 ಪಾದ ಸುಟ್ಟು ನೆನಪಿನ ಶಕ್ತಿಯನ್ನ ಅಭಿಷೇಕ್ ಕಳೆದುಕೊಂಡಿದ್ರಂತೆ. ಇದೇ ಹಿನ್ನೆಲೆಯಲ್ಲಿ ಉತ್ತರವನ್ನ ನೆನ್ಪಿಟ್ಕೊಂಡು ಎಕ್ಸಾಮ್ನಲ್ಲಿ ಬರೆಯೋದಕ್ಕೆ ಈತ ಫೇಲ್ ಆದ. ಫೇಲ್ ಆಗಿದ್ರಿಂದ ಬಹಳ ಬೇಸರ ಆಗಿತ್ತು. ನಮ್ಮ ತಂದೆ ಎಲ್ರಿಗೂ ಧೈರ್ಯ ಹೇಳಿದ್ರು, ಫೇಲ್ ಆದ್ರೂ ಕೂಡ ಧೈರ್ಯ ಹೇಳಿ ಕೇಕ್ ತಿನ್ನಿಸಿ ಸಂಭ್ರಮಿಸಿದ್ದಾರೆ ಅಂತ ಅಭಿಷೇಕ್ ಕೂಡ ಖುಷಿ ಪಟ್ಟಿದ್ದಾನೆ. ಒಟ್ಟಿನಲ್ಲಿ ಫೇಲ್ ಆದೆ ಅಂತ ಬೇಸರ ಮಾಡಿಕೊಂಡು ಎಷ್ಟೋ ಮಂದಿ ಆತ್ಮಹತ್ಯೆ ಮಾಡ್ಕೊಂಡಿರೋದನ್ನ ನಾವು ನೋಡ್ತೀವಿ. ಜೊತೆಗೆ ತಂದೆ ತಾಯಿ ಯಾವ ರೀತಿ ಅವ್ರ ಜೊತೆ ನಡ್ಕೊಳ್ತಾರೆ ಅನ್ನೋದನ್ನ ಕೂಡ ನೋಡಿದೀವಿ. ಆದ್ರೆ ಈ ಕುಟುಂಬ ಸ್ವಲ್ಪ ವಿಭಿನ್ನವಾಗಿದೆ. ಆಶ್ಚರ್ಯ ಅಂತ ಅನ್ಸಿದ್ರೂ ಇವ್ರು ಮಾಡಿರೋದು ಸರಿ ಅಂತಾನೂ ಅನ್ಸುತ್ತೆ ಅಲ್ವಾ?
ವರ್ಷಕ್ಕೆ ಇಷ್ಟು ಪ್ರಯತ್ನ ಮಾಡಿ ಅಪ್ಪಿ, ಮೊದ್ಲಿಂತ್ರನು ಅಭ್ಯಾಸ ಮಾಡ್ಕೊತ ಬಂದಿದಿ. ಆದ್ರೆ 10th ನೀ ಇಷ್ಟು ವರ್ಷ ಪಾಸ್ ಆದಂಗೆ ಈಗೂ ಪಾಸ್ ಆಕಿ ಅನ್ಕೊಂಡಿದ್ದಪ್ಪ. ಆದ್ರೆ ನೀ ಫೇಲ್ ಆಗಿದಿ. ಆ ಫೇಲ್ ಆಗಿ ಅಂತ ಇನ್ನೂ ಸ್ವಲ್ಪ ಮೊದ್ಲಿನ್ಕಿಂತ ಹೆಚ್ಚು ಅಭ್ಯಾಸ ಕಡೆ ಲಕ್ಷ ಕೊಟ್ಟು ಚೆನ್ನಾಗಿ ಅಭ್ಯಾಸ ಮಾಡಪ್ಪ. ಏನಪ್ಪಿ, ಈಗ ಮತ್ತೆ ಕಟ್ಟಿ ಅಷ್ಟು ಎಕ್ಸಾಮು ಸರಿಯಾಗಿ ಬರೆದು ಪಾಸ್ ಆಗ.
ನೀವು ಫೇಲ್ ಆಗ್ಯಾನ ಅಂತೇಳಿ ಇದು ಮಾಡ್ಕೋಬೇಡ. ಏನ ಫೇಲ್ ಆಗಿದ್ರು ಮತ್ತೆ ಪಾಸ್ ಆದಂಗ ರೀ ನಮ್ ಕೂಡ ಇವ. ಇಷ್ಟು ಓದ್ಯಾನಂದ್ರ, ಇಷ್ಟು ಮಾಡ್ಯಾನಂದ್ರ, ಎಕ್ಸಾಮ್ ಬರ್ದಾನಂದ್ರ ನಮ್ ಖುಷಿನ. ಏನ್ ತಲೆ ಕೆಡ್ಸ್ಕೊಂಡಿಲ್ಲ, ಆದ್ರ ಧೈರ್ಯ ಕೊಡ್ತೀವಿ ಮಕ್ಕಳಿಗೆ ಅಷ್ಟೇ.